ಹೇಗಿತ್ತು ಸರ್ ಸಾಯಿ ಕುಮಾರ್ ಸರ್ ಜೊತೆ ಒಂದು ಅನುಭವ? ಅದು ಫಸ್ಟ್ ಟೈಮ್ ಅನ್ಸುತ್ತಲ್ಲ ನಿಮ್ಮ ಕಾಂಬಿನೇಷನ್?
ಹೌದು.
ಫಸ್ಟ್ ಟೈಮ್ ಕಾಂಬಿನೇಷನ್.
ಹೌದು.
ಓ, ಅಂದರೆ ಪ್ರೀವಿಯಸ್ ನೀವು ಕ್ಯಾರೆಕ್ಟರ್ ಮಾಡ್ಬೇಕಾದ್ರೂ ಯಾವುದು ಮಾಡಿಲ್ಲ?
ಮಾಡಬೇಕಾದ್ರೂ ಸಿಕ್ಕಿಲ್ಲ ಸರ್ ನನಗೆ ಅವರು.
ಓ, ಓಕೆ ಓಕೆ.
ನೋಡಿ ಸರ್, ನಾವಿಬ್ಬರು ಎಲ್ಲೂ.
ಹಾಂ, ಅದು ಇದರಲ್ಲಿ ತಂದೆ ಮಗನ ಕ್ಯಾರೆಕ್ಟ್ರು.
ಹ್ಞೂ.
ಹಾಂ, ಹೇಗಿತ್ತು ಸರ್ ಅವ್ರ ಜೊತೆ?
ನನಗೆ ಈ ಸಿನಿಮಾಗೆ ನಾನು ಮತ್ತು ಈ ಸಿನಿಮಾ ತಂಡಕ್ಕೆ thanks ಹೇಳಬೇಕು. ಏನಕ್ಕೆ ಅಂದರೆ ಈ ಸಿನಿಮಾದ ತಂಡದ ಮುಖಾಂತರ, ಈ ಸಿನಿಮಾದ ಮುಖಾಂತರ ಅದ್ಭುತವಾದಂಥ ಕಲಾವಿದ ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಞೂ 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 ಹ್ಞೂ
ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ನನಗೆ ಪರಿಚಯ ಆಗ್ತಾರೆ.
ಓಕೆ,
ಸೊ ಈ ಈ ತಂಡಕ್ಕೆ ಅವತಾರ ಪುರುಷಗೆ ನಾ thanks.
thanks sir. And ಇದರಲ್ಲಿ ಮಾಡಿದ್ದಂಥ ಡ್ಯಾನ್ಸ್ ಬಗ್ಗೆ ಹೇಳ್ಬೇಕು ಸರ್. ನೀವು ಒಂದು ಒಂಥರ ಡ್ಯಾನ್ಸ್ ಮಾಸ್ಟರ್ ಆಗಿಬಿಟ್ಟಿದ್ರೆ ಈಗ ನಿಜವಲ್ಲ ಸರ್, ತುಂಬ ಕಡಿಮೆ ಆಗ್ಬಿಟ್ಟಿದ್ದಾರೆ.
ಅಯ್ಯಪ್ಪ,
ಅಂದರೆ ಹೀರೋಸ್ಗಳಲ್ಲಿ ಈಗಿನ ಕನ್ನಡ ಇಂಡಸ್ಟ್ರಿಲಿ ಒಂದಷ್ಟು ಕಡಿಮೆ ಮಾಡ್ತಾ ಇದ್ದಾರೆ, ಬಟ್ ನೀವು ಮಾಡ್ತಾ ಇದ್ದೀರಲ್ಲ ಸರ್ ಈ ಏಜಲ್ಲಿ ಅಂತ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ನಮ್ಮ ಯಾವತ್ತೂ ಕೂಡ ಕನ್ನಡ ಚಿತ್ರರಂಗ ಡಾನ್ಸ್ ಮಾಡುವ ಕಲಾವಿದರುಗಳ ಕೊರತೆ ಯಾವತ್ತೂ ಇಲ್ಲ.
ಹಾಂ ಹಾಂ ಆಗಿಲ್ಲ.
ನನಗದೇ ಭಯ, ಭಯಾನಕ ದೊಡ್ಡ ದೊಡ್ಡ ಡ್ಯಾನ್ಸರ್ಸನ್ನು ನೋಡಿರುವಂಥ ಪರದೆ ಸರ್ ಇದು.
ಎಸ್ ಎಸ್, ಹೌದು.
ಇಲ್ಲಿ ನಾನು ಒಬ್ಬ ಡಾನ್ಸರ್ ಆಗಿ ನಾನು ಹೆಂಗೆ ಗುರುತಿಸ್ಕೊಳ್ಳೋಕೆ ಸಾಧ್ಯ? ಯಾಕಂದರೆ ನನಗೆ ನಾನು ಎಲ್ಲ ಸ್ಟೇಜಲ್ಲೂ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ, ನಾನು ಡ್ಯಾನ್ಸ್ ಕಲ್ತಿಲ್ಲ. ಯಾವುದೇ ನಾನು ಎಲ್ಲೂ ಕಲ್ತಿಲ್ಲ ಸರ್.
ಓ ಸೀರಿ
ನಾನು ಯಾವುದೇ ಥರದ ಇಲ್ಲವೇ ಇಲ್ಲ ಸರ್ ನನಗೆ.
ಸರ್ ಪ್ರಾಕ್ಟೀಸು? ಓ
ಸೊ ಆಮೇಲೆ ಚಿತ್ರರಂಗಕ್ಕೆ ಬಂದಾಗ, ಬರಬೇಕು ಅಂದಾಗ ಇದರ ತಯಾರಿ ಎಲ್ಲ ಮಾಡ್ಕೊಳ್ಳೋ ಅಂಥದ್ದು ಸಹಜ.
ಹ್ಞೂ ಹ್ಞೂ
ನಾನು ಫಸ್ಟ್ ಆಫ್ ಆಲ್ ಇದು ನಾನಿಲ್ಲಿ ಬರಬೇಕು ಅನ್ನೋದೇ ಪ್ಲ್ಯಾನ್ ಇಲ್ಲ, ಅನ್ನೋ ಪ್ಲ್ಯಾನೇ ಇಲ್ಲ.
ಇಂಡಸ್ಟ್ರಿಗೆ ಬರೋದು ಪ್ಲ್ಯಾನ್ ಇಲ್ಲ. ನಾವು ಹೌದೌದು ಹೇಳಿದ್ರು, ಲಾಸ್ಟ್ ಟೈಮು ಕೂಡ ಮಾತಾಡಿದ್ದೆ ನಾವು ಇದ್ರ.
ಅದೆಷ್ಟೋ ಎಲ್ಲ ಇದರಲ್ಲಿ ನೀವು ನೋಡ್ತಾ ಇರ್ತೀರ, ಭಾಳ ಆಕ್ಸಿಡೆಂಟಲ್ ಆಗಿ ಬಂದಂಥವನು. ಆಯಿತು.
ಎಸ್.